ನಾಳೆಯಿಂದ ಕೊರ್ಲಹಳ್ಳಿ ನವೋದಯ ವಿದ್ಯಾಲಯಕ್ಕೆ ಬೆಳ್ಳಿ ಹಬ್ಬದ ರಜತ ಮಹೋತ್ಸವ. ಹೌದು ವೀಕ್ಷಕರೇ, ಇಪ್ಪತ್ತೈದನೇ ವರ್ಷದ ಹಳ್ಳಿ ಹಬ್ಬಕ್ಕೆ ಒಂದು ವಾರದಿಂದಲೇ ಶೃಂಗಾರಗೊಳ್ಳುತ್ತಿರುವ ನವೋದಯ ಶಾಲೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮುಂಡರಗಿ ಪಟ್ಟಣದಲ್ಲಿ ಪ್ರಾರಂಭವಾಗಿದ್ದ ನವೋದಯ ಶಾಲೆ ಈಗ ಕೊರ್ಲಹಳ್ಳಿಯ ಬಳಿ ವಿಶಾಲವಾದ ಮೈದಾನದಲ್ಲಿ ಸುಂದರವಾಗಿ ನಿರ್ಮಾಣಗೊಂಡು ಮಧುವಣ ಗಿತ್ತಿಯಂತೆ ಕಾರ್ಯಕ್ರಮಕ್ಕಾಗಿ ಶೃಂಗಾರಗೊಂಡಿದೆ. ಇದೇ ಶಾಲೆಯಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಶಿಕ್ಷಣ ಕಲಿತು ನಾಡಿನ ಅನೇಕ ಕಡೆ ವಿವಿಧ ಇಲಾಖೆಯಲ್ಲಿ ಉನ್ನತ ಹುದ್ದೆಯನ್ನು ಪಡೆದಿರುವ ಈ ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕೂಡಿಕೊಂಡು ಈ ಒಂದು ರಜತ ಮಹೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ. ತಮ್ಮ ಬಾಳಿಗೆ ಜ್ಞಾನದ ಬೆಳಕಿನ ಮೂಲಕ ಉತ್ತಮ ಶಿಕ್ಷಣ ಕ್ರಾಂತಿ ನೀಡಿ ಸಮಾಜದಲ್ಲಿ ಉನ್ನತ ಹುದ್ದೆ ನೀಡಿರುವ ಈ ಶಿಕ್ಷಣ ಸಂಸ್ಥೆ, ಇಂತಹ ಸಂಸ್ಥೆಯ ರಜತ ಮಹೋತ್ಸವಕ್ಕೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕೂಡಿಕೊಂಡು ಸಂಭ್ರಮದಿಂದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು, ಎಲ್ಲ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಹಾಗೂ ಪಾಲಕ ಪೋಷಕರು ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಹಳೆಯ ವಿದ್ಯಾರ್ಥಿಗಳು ತಮ್ಮ ಬದುಕಿನ ದಾರಿದೀಪ ಜವಾಹರ್ ನವೋದಯ ಮಹಾವಿದ್ಯಾಲಯದ ಸಂಭ್ರಮಕ್ಕೆ ಸ್ವಾಗತಿಸುವ ಮೂಲಕ ಯಶಸ್ವಿಗೊಳಿಸಲು ಕೇಳಿಕೊಂಡಿದ್ದಾರೆ.